mahabharat ದ ಅನ್ನದ ಕಥೆ, ದ್ರೌಪದಿಯ ಅಕ್ಷಯಪಾತ್ರೆ. ಮಹಾಭಾರತದಲ್ಲಿ ದ್ರೌಪದಿಯ ಅಕ್ಷಯ ಪಾತ್ರೆಯ ಕಥೆ ಕೇಳಿದ್ದೀರಾ? ಅದು ಬರೀ ಒಂದು ಮಾಂತ್ರಿಕ ಪಾತ್ರೆಯಾಗಿತ್ತಾ ಅಥವಾ ಅದರ ಹಿಂದಿರುವ ರಹಸ್ಯ, ಅದರ ನಿಜವಾದ ಅರ್ಥ ಬೇರೆಯೇ ಇತ್ತಾ? ಅದೆಷ್ಟೋ ಜನರಿಗೆ ಗೊತ್ತಿಲ್ಲದ, ಆದರೆ ನಮ್ಮ ಜೀವನಕ್ಕೆ ಅತ್ಯಂತ ಅಗತ್ಯವಾದ ಪಾಠವೊಂದನ್ನು ಈ ಅಕ್ಷಯಪಾತ್ರೆ ನಮಗೆ ಕಲಿಸುತ್ತದೆ. ಇವತ್ತಿನ ವಿಡಿಯೋದಲ್ಲಿ ಮಹಾಭಾರತದ ಈ ಮಹಾನ್ ವಸ್ತುವಿನ ಬಗ್ಗೆ ಅಷ್ಟಾಗಿ ಚರ್ಚೆಯಾಗದ ಕೆಲವು ಆಸಕ್ತಿದಾಯಕ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಇದು ನಿಮ್ಮ ನಂಬಿಕೆ ಮತ್ತು ಜೀವನದ ಬಗ್ಗೆ ಇರುವ ದೃಷ್ಟಿಕೋನವನ್ನೇ ಬದಲಾಯಿಸಬಹುದು. ಕೊನೆವರೆಗೂ ನೋಡಿ, ಈ ಅದ್ಭುತ ಕಥೆಯೊಳಗೆ ಇಳಿಯೋಣ. ಅಕ್ಷಯಪಾತ್ರೆ ಎಂದರೆ ಏನು? ಪಾಂಡವರು ವನವಾಸದಲ್ಲಿದ್ದಾಗ ಅವರೊಂದಿಗೆ ಅನೇಕ ಋಷಿಮುನಿಗಳು ಮತ್ತು ಜನಸಾಮಾನ್ಯರೂ ಇರುತ್ತಿದ್ದರು. ಅವರೆಲ್ಲರಿಗೂ ಪ್ರತಿದಿನ ಊಟ ಹಾಕುವ ಜವಾಬ್ದಾರಿ ದ್ರೌಪದಿಯದಾಗಿತ್ತು. ಆದರೆ ಅರಣ್ಯದಲ್ಲಿ ಅಷ್ಟು ಜನರಿಗೆ ನಿರಂತರವಾಗಿ ಊಟ ಒದಗಿಸುವುದು ಹೇಗೆ ಸಾಧ್ಯ? ಆಗ ಸೂರ್ಯದೇವರು ಪ್ರಸನ್ನನಾಗಿ ದ್ರೌಪದಿಗೆ ಅಕ್ಷಯಪಾತ್ರೆ ಎಂಬ ದಿವ್ಯ ಪಾತ್ರೆಯನ್ನು ನೀಡಿದನು. ಈ ಪಾತ್ರೆಯಲ್ಲಿ ದ್ರೌಪದಿ ಊಟ ಮಾಡುವವರೆಗೂ ಎಂದಿಗೂ ಆಹಾರ ಖಾಲಿಯಾಗುತ್ತಿರಲಿಲ್ಲ. ಎಷ್ಟೇ ಜನ ಬಂದರೂ ಎಲ್ಲರಿಗೂ ಹೊಟ್ಟೆ ತುಂಬ ಊಟ ಸಿಗುತ್ತಿತ್ತು. ಇದುವೇ ಎಲ್ಲರಿಗೂ ಗೊತ್ತಿರುವ ಮೇಲ್ಮೈ ಕಥೆ. ಆದರೆ ಇದರ ಹಿಂದಿರುವ ಶಕ್ತಿ ಬೇರೆಯೇ ಇತ್ತು. ಆದರೆ ಅಕ್ಷಯ ಪಾತ್ರೆಗೆ ಒಂದು ಷರತ್ತು ಇತ್ತು. ಅದು ಹಲವರಿಗೆ ತಿಳಿದಿಲ್ಲ. ದ್ರೌಪದಿ ಸ್ವತಃ ಊಟ ಮಾಡಿದ ನಂತರ ಆ ದಿನಕ್ಕೆ ಪಾತ್ರೆಯಲ್ಲಿ ಆಹಾರ ಸೃಷ್ಟಿಸುವುದು ನಿಲ್ಲುತ್ತಿತ್ತು. ಅಂದರೆ ಅವಳು ಎಲ್ಲರಿಗೂ ಊಟ ಬಡಿಸಿ ಕೊನೆಯಲ್ಲಿ ತಾನು ಊಟ ಮಾಡಬೇಕಿತ್ತು. ಒಮ್ಮೆ ದುರ್ಯೋಧನ ದುರ್ವಾಸ ಮುನಿಗಳನ್ನು ಕಳುಹಿಸಿ ಪಾಂಡವರನ್ನು ಸಂಕಷ್ಟಕ್ಕೆ ಸಿಲುಕಿಸಲು ಪ್ರಯತ್ನಿಸಿದ. ಪಾಂಡವರು ಊಟ ಮುಗಿಸಿ ದ್ರೌಪದಿ ಊಟ ಮಾಡಿದ್ದಳು. ಆಗ ಅತಿಥಿಗಳು ಬಂದಾಗ ಪಾತ್ರೆ ಖಾಲಿಯಾಗಿತ್ತು. ಈ ಸನ್ನಿವೇಶದಲ್ಲಿ ಶ್ರೀಕೃಷ್ಣ ಹೇಗೆ ದ್ರೌಪದಿಯ ನೆರವಿಗೆ ಬಂದ? ಇದುವೇ ಆ ಕಥೆಯ ಅತ್ಯಂತ ಕುತೂಹಲಕಾರಿ ಭಾಗ. ಅಂದಿನ ಪರಿಸ್ಥಿತಿ ನಿಜಕ್ಕೂ ಭಯಾನಕವಾಗಿತ್ತು. ಶ್ರೀಕೃಷ್ಣನ ಅದ್ಭುತ ಮತ್ತು ಆಳವಾದ ಸಂದೇಶ. ದುರ್ವಾಸ ಮುನಿಗಳು ಬಂದಾಗ ಅಕ್ಷಯ ಪಾತ್ರೆಯಲ್ಲಿ ಆಹಾರ ಇರಲಿಲ್ಲ. ಆಗ ದ್ರೌಪದಿ ಶ್ರೀಕೃಷ್ಣನನ್ನು ಪ್ರಾರ್ಥಿಸಿದಳು. ಶ್ರೀಕೃಷ್ಣ ಬಂದು ಪಾತ್ರೆಯಲ್ಲಿದ್ದ ಕೊನೆಯ ಅಂಟಿಕೊಂಡಿದ್ದ ಒಂದು ಸಣ್ಣ ಅನ್ನದ ಕಣವನ್ನು ತೆಗೆದುಕೊಂಡು ತಿಂದನು. ಆ ಒಂದೇ ಒಂದು ಕಣದಿಂದ ದುರ್ವಾಸ ಮುನಿಗಳು ಮತ್ತು ಅವರ ಶಿಷ್ಯರ ಹೊಟ್ಟೆ ತುಂಬಿ ಹೋಯಿತು. ಸಕಲ ಜೀವಿಗಳ ಹಸಿವು ನೀಗಿದಂತಾಯಿತು ಎಂದು ಶ್ರೀಕೃಷ್ಣ ಹೇಳಿದನು. ಇದು ಅಕ್ಷಯ ಪಾತ್ರೆಯ ನಿಜವಾದ ರಹಸ್ಯ. ಅದು ಕೇವಲ ಒಂದು ಪಾತ್ರೆಯಲ್ಲ, ಅದು ನಿಷ್ಕಲ್ಮಶ ಹೃದಯದ ಸೇವೆ ಮತ್ತು ತ್ಯಾಗದ ಸಂಕೇತ. ಕೃಷ್ಣನ ಲೀಲೆ ನಿಜಕ್ಕೂ ಅಚ್ಚರಿ ಮೂಡಿಸುವಂಥದ್ದು. ಅಕ್ಷಯ ಪಾತ್ರೆ ನಮಗೆ ಕಲಿಸುವ ದೊಡ್ಡ ಪಾಠವೆಂದರೆ, ನಾವು ಮೊದಲು ಇತರರಿಗೆ ನೀಡಿದಾಗ ಮಾತ್ರ ನಮ್ಮಲ್ಲಿ ಸದಾ ತುಂಬಿರುತ್ತದೆ.
ದ್ರೌಪದಿ ಯಾವಾಗಲೂ ಎಲ್ಲರಿಗೂ ಮೊದಲು ಊಟ ಬಡಿಸಿ ತಾನು ಕೊನೆಯಲ್ಲಿ ಊಟ ಮಾಡುತ್ತಿದ್ದಳು. ಅಂದರೆ ನಿಷ್ಕಪಟ ಸೇವೆ, ತ್ಯಾಗ ಮತ್ತು ಹಂಚಿಕೊಳ್ಳುವ ಮನೋಭಾವ ಇದ್ದಾಗ ಜೀವನದಲ್ಲಿ ಸಂಪತ್ತು, ಜ್ಞಾನ, ಸಂತೋಷ ಯಾವುದೇ ಆಗಿರಲಿ, ಅದು ಎಂದಿಗೂ ಖಾಲಿಯಾಗುವುದಿಲ್ಲ. ನಮ್ಮೊಳಗಿನ ಅಕ್ಷಯಪಾತ್ರೆ ಎಂದರೆ ಅದೇ. ಇದು ಕೇವಲ ಆಹಾರದ ಬಗ್ಗೆ ಅಲ್ಲ. ಇದು ಪ್ರೀತಿ, ಜ್ಞಾನ, ಸಂಪತ್ತು, ಸಂಬಂಧ ಎಲ್ಲದಕ್ಕೂ ಅನ್ವಯಿಸುತ್ತದೆ. ಈ ನಿಜವಾದ ಅರ್ಥ ನಿಮಗೆ ತಿಳಿದಿತ್ತಾ? ಸದಾ ನೀಡುವ ಮನಸ್ಸು ನಮ್ಮದಾಗಿರಲಿ. ಆಧುನಿಕ ಜೀವನದಲ್ಲಿ ಇದರ ಅನ್ವಯ. ಈ ಕತೆ ಇವತ್ತಿನ ಆಧುನಿಕ ಜೀವನಕ್ಕೂ ಹೇಗೆ ಸಂಬಂಧಿಸಿದೆ ಅಂತ ಕೇಳಿದರೆ ಸರಳ ಉತ್ತರ ಇಲ್ಲಿದೆ. ನೀವು ಯಾವುದೇ ಕ್ಷೇತ್ರದಲ್ಲಿರಲಿ, ನಿಮ್ಮಲ್ಲಿರುವ ಸಂಪನ್ಮೂಲಗಳನ್ನು, ಸಮಯ, ಜ್ಞಾನ, ಸಂಪತ್ತು ನೀವು ನಿಸ್ವಾರ್ಥವಾಗಿ ಇತರರೊಂದಿಗೆ ಹಂಚಿಕೊಂಡಾಗ ಅದು ಎಂದಿಗೂ ಕಡಿಮೆಯಾಗುವುದಿಲ್ಲ, ಬದಲಿಗೆ ಹೆಚ್ಚುತ್ತದೆ. ದ್ರೌಪದಿಯ ಪಾತ್ರೆಯಂತೆ ನಿಮ್ಮೊಳಗಿನ ದಾನಶೀಲತೆ ಮತ್ತು ಪ್ರೀತಿ ಎಷ್ಟೇ ಹಂಚಿದರೂ ಖಾಲಿಯಾಗುವುದಿಲ್ಲ. ಇದು ಹಣಕ್ಕೆ ಮಾತ್ರ ಸೀಮಿತವಲ್ಲ. ನಿಮ್ಮ ಸಮಯ, ನಿಮ್ಮ ಸಲಹೆ, ನಿಮ್ಮ ಸಹಾನುಭೂತಿ ಇವೆಲ್ಲವೂ ನಿಮ್ಮ ಅಕ್ಷಯ ಪಾತ್ರೆಗಳೇ. ಹಂಚಿಕೊಳ್ಳಿ, ಹೆಚ್ಚಿಸಿಕೊಳ್ಳಿ. ಹಂಚುವಿಕೆ ನಮ್ಮ ಜೀವನದ ಮೂಲಮಂತ್ರವಾಗಲಿ. mahabharatದ ಅಕ್ಷಯಪಾತ್ರೆ ನಮಗೆ ಒಂದು ಮ್ಯಾಜಿಕ್ ಪಾತ್ರೆಯ ಬಗ್ಗೆ ಹೇಳುವುದಿಲ್ಲ. ಅದು ನಿಸ್ವಾರ್ಥ ಸೇವೆ, ತ್ಯಾಗ ಮತ್ತು ಇತರರ ಬಗ್ಗೆ ಕಾಳಜಿ ವಹಿಸುವ ಮಹತ್ವದ ಬಗ್ಗೆ ಹೇಳುತ್ತದೆ. ಪ್ರತಿಯೊಬ್ಬ ಮನುಷ್ಯನ ಹೃದಯವು ಒಂದು ಅಕ್ಷಯ ಪಾತ್ರೆಯೇ. ನೀವು ಎಷ್ಟು ನೀಡುತ್ತೀರೋ ಅಷ್ಟು ನಿಮಗೆ ಮರಳಿ ಸಿಗುತ್ತದೆ. ನಿಮ್ಮಲ್ಲಿರುವ ಪ್ರೀತಿ, ಜ್ಞಾನ, ದಯೆಯನ್ನು ಹಂಚಿಕೊಳ್ಳಿ. ಅದು ನಿಮ್ಮ ಜೀವನವನ್ನು ಸಮೃದ್ಧಗೊಳಿಸುತ್ತದೆ ಮತ್ತು ಇತರರ ಬದುಕಿಗೂ ಬೆಳಕಾಗುತ್ತದೆ. ಇದೊಂದು ಶಾಶ್ವತ ಸತ್ಯ, ಸಾರ್ವಕಾಲಿಕ ಪಾಠ. ನಿಮ್ಮೊಳಗೆ ಅಕ್ಷಯ ಪಾತ್ರೆ ಇದೆಯೇ? ಈ ಸಂದೇಶವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ದ್ರೌಪದಿಯ ಅಕ್ಷಯ ಪಾತ್ರೆಯ ನಿಜವಾದ ಅರ್ಥ ನಿಮಗೆ ಈಗ ತಿಳಿದಿದೆಯಲ್ಲವೇ? ನಿಮ್ಮ ಜೀವನದಲ್ಲಿ ನೀವು ಹೇಗೆ ಅಕ್ಷಯ ಪಾತ್ರೆಯನ್ನು ಸೃಷ್ಟಿಸಿಕೊಳ್ಳಬಹುದು? ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಅಜ್ಞಾತ ಆದರೆ ಪ್ರೇರಣಾದಾಯಕ ಕಥೆಗಳು ಮತ್ತು ಪಾಠಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬೆಲ್ ಒತ್ತಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮೊಂದಿಗೆ ಸಂಪರ್ಕದಲ್ಲಿರಿ.